ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಬಣ ಸಂಘದ ವತಿಯಿಂದ ನಾನೇನ್ ಮಾಡಿದ್ದೀನಿ, ಇವತ್ತು DC ಆಫೀಸಿಗೆ ಯಾವುದೋ ತುರ್ತು ಕಾಲದಿಂದ DC ಅವರನ್ನ ಭೇಟಿ ಆಗ್ಬೇಕು ಅಂತ ಬಂದಿದ್ದೆ. ಆ ಟೈಮಲ್ಲಿ ನಮ್ಮ ರಾಮನಾಥ್ಪುರ ಸುಮಾರು ಎಷ್ಟು ಏನು ಮನೆ ಇಲ್ದಲೆ ಬೇರೆ ಬೇರೆ ಬಾಡಿಗೆ ಮನೇಲಿ ಸುಮಾರು 30-40 ವರ್ಷಗಳಿಂದ ಏನಿದ್ರಲ್ಲ, ಅವರು ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕಿರ್ತಾರೆ. ಗ್ರಾಮ ಪಂಚಾಯತಿ ಅರ್ಜಿ ಕೊಟ್ಟಾಗ ಅವರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡಿರ್ತಾರೆ. ಕರ್ನಾಟಕ ಸರ್ಕಾರ ಹಕ್ಕುಪತ್ರ ವಿತರಣೆ ಮಾಡಿರುತ್ತೆ. ಗ್ರಾಮ ಪಂಚಾಯತಿಯವರು ಅದನ್ನ ಖಾತೆ ಮಾಡಿಕೊಡ್ಬೇಕಾಗಿತ್ತು. ಸುಮಾರು ವರ್ಷಗಳಿಂದ ಖಾತೆ ಮಾಡಿಕೊಡ್ದಲೆ ಅವರಿಗೆ ಕೊಡುವಂತ ತೊಂದರೆಗಳು ಒಂದಲ್ಲ ಎರಡಲ್ಲ. ಯಾವುದೋ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆದವನ್ ಏನ್ ಮಾಡಿದಾನೆ ಈಗ, ಈ ಪಾಪ ಈ ಬಡ ಅಮಾಯಕರು, ಬಾಡಿಗೆ ಕಟ್ಕೊಂಡಿರುವಂತ ಅಮಾಯಕರು ಬಂದು ಯಾವುದೋ ಒಂದು ಸಣ್ಣ ಪುಟ್ಟ 30-40 ಸೈಟ್ ಕೊಟ್ಟು ಎಲ್ಲ ಸೈಟ್ ಕೂಡ ತೋರಿಸಿದ್ದಾರೆ. ಗ್ರಾಮ ಪಂಚಾಯತಿಲಿ ಹೋಗಿ ಹಕ್ಕುಪತ್ರನ ಮಾಡ್ಕೊಡಿ ಅಂತ ಕೇಳಿದಾಗ ಅವ್ರ ಹತ್ರ ಅವ್ರ ಮೇಲೆ ದಬ್ಬಳಿಕೆ ಮಾಡಿ, ನಾವು ಮಾಡ್ಕೊಡೋದಿಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತೇಳಿ ಅಲ್ಲಿರುವಂತ PDOಗಳು, ಅಲ್ಲಿರುವಂತ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಆಡಳಿತ ಏನಿದೆ ಆ ವರ್ಗದವರು ತುಂಬಾ ಅನ್ಯಾಯ ಮಾಡ್ತಾರೆ ಇವರಿಗೆ. ಅವ್ರ ವಿರುದ್ಧ ನಾವೇನ್ ಮಾಡ್ತಾ ಇದೀವಿ, DC ಅವ್ರಿಗೆ ಒಂದು ಮನವಿ ಕೊಡಬೇಕು ಅಂತ ಬಂದಿದೀವಿ. DC ಅವ್ರ ಪಾಪ ಯಾವುದೋ ಕಾರಣಾಂತರಗಳಿಂದ ಜನದರ್ಶನ ಇರೋದ್ರಿಂದ ಅವ್ರಿಗೆ ಸಿಕ್ಕಿಲ್ಲ ನಮ್ಗೆ. ಹಾಗಾಗಿ ಈ ಜನಗಳಿಗೆ ಈ ಕೂಡಲೇ ಈ ಸರ್ಕಾರ ಏನ್ ಕೊಟ್ಟಿದೆ ಅವರಿಗೆ ಪತ್ರ, ಅದಕ್ಕೆ ಸೂಕ್ತ ದಾಖಲೆ ರೆಡಿ ಮಾಡಿಕೊಟ್ಟು ಅವರಿಗೆ ಮನೆ ಕಟ್ಕೊಡಕ್ಕೆ ಬೇಗನೆ ಅವ್ರಿಗೆ ಅದೇ ತಯಾರಿ ಮಾಡ್ಕೊಡ್ಬೇಕು ಅಂತೇಳಿ ಈ ಮೂಲಕ ಹೇಳ್ತೇನೆ. ಕೊಡ್ಲಿಲ್ಲ ಅಂದ ಕಾಲಕ್ಕೆ ನಾವು ಯಾವುದೇ ಕಾರಣಕ್ಕೂ ಸಾವಿರಾರು ಜನ ಸೇರಿ ಅಲ್ಲಿ ಯಾವ್ದು ಗ್ರಾಮ ಪಂಚಾಯತಿಗೆ ಮತ್ತೆ ತಹಸೀಲ್ದಾರಿಗೆ ನಾವು ಮುತ್ತಿಗೆ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಮನೆ ಇಲ್ದವ್ರಿಗೆ ಮನೆ ಕೊಡಿ. ಕೋಟಿ 20 ಎಕರೆ 30 ಎಕರೆಗಳ ಆಸ್ತಿ ಕೊಳ್ಳೆ ಹೊಡೆದವ್ರಿಗೆ ಕೊಡ್ತೀರಿ ನೀವು. ಪಾಪ ಒಂದೊಂದು 30-40 ಸೈಟ್ ಕೊಡೋಕೆ ಯೋಗ್ಯತೆ ಇಲ್ವಾ ನಿಮ್ಗೆ? ಗ್ರಾಮ ಪಂಚಾಯತಿಗೆ ಏನ್ ಮಾಡಕ್ಕಿದ್ದೀರಿ ನೀವು? ನಿಮ್ಗೆ ದುಡ್ಡು ಕೊಡ್ಬೇಕಾ? ದುಡ್ಡು ಕೊಟ್ಟವ್ರು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳ್ತೀರಂತ ನೀವು. ನೀವು ಯಾವತ್ತು ಅನ್ನ ತಿಂತೀರಾ, ಮಣ್ಣು ತಿಂತೀರಾ ನೀವು? ಪಾಪ ಯಾರೋ ಬಡ ಅಮಾಯಕರು ಇವ್ರು ನೋಡಿ, ಪಾಪ ಈ ತರಿಗೆ ನೋಡಿ, ಕಾಲೇನಾಗಿದೆ ನೋಡಿ, ಪಾಪ ಇಂಥ ವ್ಯಕ್ತಿಗಳೆಲ್ಲ ಬಂದಿಲ್ಲ ಕಾಯ್ತಾ ಇದಾರೆ. ಹೊಟ್ಟೆಗೆ ಅನ್ನ ತಿನ್ನೋದಿಲ್ಲ ನೀವು. PDOಗಳಾಗಿದ್ದೀರಿ, ಗೌರ್ಮೆಂಟ್ ನೌಕರರು ಏನ್ ಮಾಡ್ತೀರಿ ನೀವು? ಗ್ರಾಮ ಪಂಚಾಯತ್ ಮೆಂಬರ್ ಅರ್ಜಿ ಹಾಕ್ತಾನೆ, ಅವ್ನು ಕೋರ್ಟಿಗೆ ಹೋಗ್ತಾನೆ ಅಂದ್ರೆ ನೀವೇನ್ ಮಾಡ್ತೀರಿ? ಕತೆ ಕಾಯ್ತಿದ್ದೀರಾ ನೀವು? PDO ಅವರು ಜವಾಬ್ದಾರಿ ಇರ್ಬೇಕು ನಿಮ್ಗೆ. ಯಾಕಂದ್ರೆ ಇಲ್ಲಿ ಬರುವಂತ ಎಲ್ಲರೂ ಅಮಾಯಕರು, ಯಾರು ಶ್ರೀಮಂತರ ತರ ಕಾಣ್ತಿಲ್ಲ ಇಲ್ಲಿ. ನಾವ್ ಯಾರು ಶ್ರೀಮಂತರ ಮಕ್ಕಳಲ್ಲ ಇಲ್ಲಿ. ನೀವು ಕೊಡ್ಬೇಕಾದ್ರೆ 30-40 ಸೈಟ್ ತೋರಿಸಿದ್ರಿ, ಜಾಗ ತೋರಿಸಿದ್ರಿ, ಹಕ್ಕುಪತ್ರ ಮಾಡ್ಕೊಳಕ್ಕೆ ಏನ್ ನಿಮ್ಗೆ ಬ್ಯಾನೆ? ಕಲ್ಲು ಇಟ್ಕೊಟ್ಟಿದ್ರಿ. ಈ ಕೂಡಲೇ ಮಾಡ್ಲಿಲ್ಲ ಅಂದ್ರೆ ಇದು ಉಗ್ರವಾದ ಹೋರಾಟ ಮಾಡಿ ನಿಮ್ಗಳ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ. PDO ಅವರೇ, ಏನ್ರಿ ಅವ್ರ ಹೆಸರು? PDO ಅವರು ಕುಮಾರಸ್ವಾಮಿ ಅವರ? ಕುಮಾರಸ್ವಾಮಿ ಅವರೇ, ಮಂಡ್ಯದಿಂದ ಬಂದಿದ್ದೀರಿ ನೀವು, ಖಡಕ್ ಇರ್ಬೇಕು ನೀವು. ಇಲ್ಲಿ ಯಾರಿಗೂ ಹೆದರ್ಬೇಕಾಗಿಲ್ಲ ನೀವು. ಗೌರ್ಮೆಂಟ್ ಆಡಳಿತ, ಪಂಚಾಯತ್ ಆಡಳಿತ ಅಧಿಕಾರಿ ನೀವು. ನಿಮ್ಗೆ ಯಾವ್ದು ಗೌರವ ಇರುತ್ತೆ ನಿಮ್ಗೆ? ಸ್ಕೆಚ್ ಹಾಕಿ ನೋಡಿ, ಸ್ಕೆಚ್ ಹಾಕಿ ಕೊಟ್ಟಿದ್ದಾರೆ ಸರ್. ಮಾನ್ಯ ಮಾಧ್ಯಮ ಮಿತ್ರರೇ, ದಯಮಾಡಿ ನೋಡಿ, ಇದನ್ನ ಇಂಥವನ್ನ ನೀವು ದಯಮಾಡಿ ತಗೊಂಡ್ ಬನ್ನಿ. ಸೈಟ್ ನಂಬರ್ಗಳೆಲ್ಲ ಕೊಟ್ಟಿದ್ದಾರೆ ನೋಡಿ. ಮಹಿಳೆಯರ ಕಷ್ಟ ಹೇಳ್ಕೊಳ್ಳಿ. ಏನಂದ್ರಮ್ಮ ಅವ್ರು ಸಾವಿರಾರು ಪಂಚಾಯತಿ ಇದಾವೆ ನನ್ನ ಕೆಳಗಡೆ. ರೈತರ ಸಂಘದ ರಾಜ್ಯಾಧ್ಯಕ್ಷ ನಾನು. PDO ಅಂದ್ರೆ ಅವರು ಒಂದು ಹಳ್ಳಿಗೆ ಅವ್ರು PDO. ನನಗೆ ಅವ್ರ ಹತ್ರ ಕೆಲಸ, ನನ್ನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹತ್ರ ಕೆಲಸ. ಮೆಂಬರ್ಗಳ ಹತ್ರ ನನ್ಗೇನ್ ಕೆಲಸ? ರಾಜಕಾರಣಿಗಳ ಹತ್ರ ನಾನೇನ್ ದುಡ್ಡು ಇಸ್ಕೊಳಕ್ ಬಂದೀನಿ ಇಲ್ಲಿ?
ಯಾವನಾದ್ರೂ ನಮ್ಗೇನ್ರಿ ನ್ಯಾಯ ಧರ್ಮ ಅನ್ನೋದು ಬೇಕು. ನಿಮ್ಮಂತ ಬಡವರಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು. ಎಷ್ಟೊತ್ತಿಗೆ ಬರ್ತಾರೆ ಅಂತಾರೆ ನಿಮ್ PDO?
Phone ಮಾಡ್ತಾ ಇದ್ದೀನಿ ಸರ್.
ಹಾ, ಬೇಗ ಬರಕಳೆ, ಕುತ್ಕೊಳ್ರಿ ಮೇಲೆ. ಬೇಗ ಬರಕ್ ಹೇಳಪ್ಪ. ಬರಕ್ ಹೇಳ್ಬೇಕಾ, DC ಅವ್ರು ಬರ್ಬೇಕಾ ಅಥವಾ ನಿಮ್ಮ ಮಿನಿಸ್ಟರ್ ಗಿನಿಸ್ಟರ್ ಯಾರು ಕರ್ಸ್ಬೇಕಾ ಕೇಳ್ರಿ. ರಾಜ್ಯಾಧ್ಯಕ್ಷರು, ರೈತರ ಸಂಘದ ರಾಜ್ಯಾಧ್ಯಕ್ಷ ಬಂದಾರ ಅಂತ ಹೇಳಪ್ಪ. ಏನೋ ಬಾರಿ ಉಡಾಪೆ ಮಾತಾಡ್ತಾನೆ ಅಂತ ನಿಮ್ಮ PDO. 5600 station ಅಲ್ಲಿ 5676 ಗ್ರಾಮ ಪಂಚಾಯತಿ ಇದೆ.
ಸರ್, PDO ಅಂತಲ್ಲ, ಗ್ರಾಮ ಪಂಚಾಯತ್ಲಿ ಎಷ್ಟು ಮೆಂಬರ್, ಎಷ್ಟು ಜನ ಅವರು, ಅವರೆಲ್ಲ ಉದಾಸೀನವಾಗಿ ಮಾತಾಡೋದು.
ಆ ಪಂಚಾಯತಿ ಒಳಗಡೆ ರಾಮನಾಥಪುರ ಗ್ರಾಮ ಪಂಚಾಯತಿ, ರಾಮನಾಥಪುರ ಗ್ರಾಮ ಪಂಚಾಯತಿ ಎಲ್ಲರೂ ಹೇಳ್ತಾರೆ.
ಯಾರು ಎಷ್ಟು ಜನ ಇದಾರೆ ಇಲ್ಲಿ ಕೆಲಸದಲ್ಲಿ, ಏನಿದ್ದಾರೆ, ಪ್ರತಿಯೊಬ್ಬರು ಉದಾಸೀನವಾಗಿ ಮಾತಾಡ್ತಾರೆ ಇಲ್ಲಿ.
ಇವರೊಬ್ರು ಗ್ರಾಮ ಪಂಚಾಯತಿ ಮೆಂಬರ್ ಇಂದ ಪಾಪ ಅವರು MLA ಹೆಸರುಗಳು ಹಾಳು. MLA ಹೇಳ್ತಾ ಇದ್ದಾರೆ ಕೆಲಸ ಮಾಡಬೇಡಿ ಅಂತ ಹೇಳ್ತಾರಂತೆ. ವಾಲೆ ಮಂಜೂರು ಯಾರು ಜನಪ್ರತಿನಿಧಿ ಆದವ್ರು ಕೆಲಸಗಳು ಮಾಡಬೇಡಿ ಅಂತ ಹೇಳ್ತಾರ. ಸುಮ್ಮನೆ ಯಾಕ್ರಿ MLAಗಳು ಹೆಸರಿಗೆ ಹಾಳು ಮಾಡ್ತೀರಿ? ಹಾ, MLAಗಳ ಹೆಸರು ಯಾಕೆ ಹಾಳು ಮಾಡ್ತೀರಿ? ಯಾಕೆ ಹೇಳ್ರಿ ಅವ್ರು ನಾವು ಕರೆಕ್ಟ್ ಇದಿಲ್ಲ, ಇಲ್ಲಾಂದ್ರೆ ರೋಡ್ ತಡೆ ಹಾಕ್ಬಿಡ್ತೀನಿ ನಾನಲ್ಲಿ.
ತಮಾಷೆಗಳು ಮೇಡಮ್.
ಕೂತ್ಕೊಳ್ಳಿ, ಯಾಕೆ ಬಟ್ಟೆ ಕೊಳೆ ಆಯ್ತದಾ?
ಅಲ್ಲ ರೀ, ಬೆಳಿಗ್ಗೆ ಅಷ್ಟೊತ್ತಿಗೆ ಏನ್ರಿ ತಹಸೀಲ್ದಾರ್ ಆಫೀಸಲ್ಲಿ ಕೆಲಸ ಅವರಿಗೆ? ಹಾ, ಬೆಳಿಗ್ಗೆ ಅಷ್ಟೊತ್ತಿಗೆ ಏನ್ ಕೆಲಸ? ಸುಮ್ಮನೆ MLAಗಳ ಹೆಸರುಗಳೆಲ್ಲ ಹಾಕ್ತಾ ಇರ್ತೀರಿ ಕೆಲಸ.
ಹಾಂ ಸರ್.
ಪಾಪ ಅವರು ಜನಪ್ರತಿನಿಧಿಗಳು, ಜನಗಳು ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ. PDOಗಳಾಗ್ಲಿ, ಗ್ರಾಮ ಪಂಚಾಯತಿ ಸದಸ್ಯರುಗಳಾಗ್ಲಿ MLA ಮಾತುಗಳು ಯಾಕೆ ತರ್ತೀರಿ?
ಏನು
ನಮ್ಮವರು ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಎಲ್ಲ ಬಂದಿದ್ದಾರಲ್ಲ ಎಲ್ಲ ಆಲ್ಮೋಸ್ಟ್.
ಎಲ್ಲಿ ವೆಂಕಟೇಶ್ ಇಲ್ಲ, ಅವರಿಲ್ಲ, ಇವರಿಲ್ಲ, ಎಲ್ಲ ಕಳ್ರು.
ಏ ಸರ್, ಎಷ್ಟು ಹೇಳೋ ಸರ್, ಏನೇ ಅಷ್ಟೆಲ್ಲ ಇದು ಮಾಡ್ತಾವಣ್ಣ.
ಅವ್ರು ನೋಡಿ ಎದ್ದೋಗ್ತಾ ಇದ್ದಾರೆ.
ಮನೇಲಿ ತಪ್ಪಲೆ ತೊಳ್ಕೊಂಡಿರ್ಬೇಕು, ಹಂಗ್ ಮಾಡ್ಬಿಡ್ತೀನಿ ನಾನು ತಲೆ ಕೆಟ್ರೆ. ಎಷ್ಟ್ ದಿನ ಓಡಾಡ್ಬೇಕ್ರಿ ನಿಮ್ಮ ಹತ್ರ ಅವರು?
ಹಕ್ಕುಪತ್ರ ಕೊಟ್ಟು 2 ವರ್ಷ ಆಗಿದೆ. 2 ವರ್ಷದಿಂದ ಸರ್ ಪಂಚಾಯತಿಲಿ ನಮ್ಮ ಚಪ್ಪಲಿಗಳೆಲ್ಲ ಸೌದಿದೆ. ಪಂಚಾಯತಿ ಬಂದಿದ್ದ ಲೆಕ್ಕಾಚಾರಕ್ಕೆ ಚಪ್ಪಲಿಗಳು ಸೌಸಿದ್ದಾರೆ ಇವರು. ಕೆಲಸ ಅಂತೂ ಒಂದು ಮಾಡ್ಕೊಟ್ಟಿಲ್ಲ. ನೀವು ಹೋಗ್ರಿ ಬೆಂಗಳೂರಲ್ಲಿ ಯಾವನ ಲಾಯರ್ ಹತ್ರ ನಾವು ಹಿಡಿಬೇಕಂತ ಲಾಯರ್ ಗೌರ್ಮೆಂಟ್ ಕೊಟ್ಟಿರೋ ಪ್ರಸಾದಕ್ಕೆ ಇವ್ರುಗಳು ಐನೋರ್ಗಳಾಗಿರೋದು, ಪೂಜಾರಿಗಳೆಲ್ಲ ಐನೋರ್ಗಳಾಗ್ಬಿಟ್ಟವ್ರೆ.
ನೀವೇನ್ ದುಡ್ಡು ಕೊಟ್ಟಿಲ್ವಲ್ರಿ ಇವರಿಗೆ? ದುಡ್ಡು ಕೊಟ್ಟಿದ್ರೆ ಕೆಲಸ ಆಗಿರೋದು. ನೀವು ಟೇಬಲ್ ಕೆಳಗಡೆ ದುಡ್ಡು.
ಅದೇ ದುಡ್ಡು ಒಂದು ಒಬ್ಬೊಬ್ರು 1 ಲಕ್ಷ ದುಡ್ಡು ಕೊಟ್ಟಿದ್ರೆ ದುಡ್ಡು ತಗೊಂಡು ಮಾತಾಡೋರು.
ನೀನೇನಪ್ಪ ಇಲ್ಲಿ? ತಾವೇನಾಗಿದ್ದೀರಿ? ಹೆಸರು ಚಂದ್ರಶೇಖರ್ ಬೋವಿ ಅಂತ ರೈತರ ಸಂಘದ ರಾಜ್ಯಾಧ್ಯಕ್ಷ ಮಾತಾಡ್ತೀನಿ.
ಸರಿ ಸರಿ, ಆಯ್ತು ಬನ್ನಿ.
ಇದು ಗ್ರಾಮ ಪಂಚಾಯಿತಿಯಿಂದ ಗಾಂಧಿ ಯಾವ್ದ್ರ ಅದ ನಿಮ್ಗೆ ಕೊಟ್ಟಿರೋದು? ಹಕ್ಕುಪತ್ರ ಕೊಟ್ಟಿದ್ರೆ ಯಾವ್ದ್ರ ಯಾವ ಅಡಿಯಲ್ಲಿ ಕೊಟ್ಟಿರೋದು?
ರಾಜೀವ್ ಗಾಂಧಿ.
ರಾಜೀವ್ ಗಾಂಧಿ ವಸತಿ
ರಾಜೀವ್ ಗಾಂಧಿ ವಸತಿ ಅಂತೇಳಿ 2020ರಲ್ಲಿ ಕೊಡ್ತಾರೆ ವಸತಿ. ಅದು 40-30 ಇಡೀ ಕರ್ನಾಟಕದಾದ್ಯಂತ ಕೊಟ್ಟಂತ ಸೈಟ್ಗಳು ಅವು. ಇಡೀ ಕರ್ನಾಟಕದಾದ್ಯಂತ ರೆಡಿ ಆಗಿದೆ, ಅದು ಕೊಟ್ಟಿದ್ದಾರೆ ಎಲ್ಲ, ಅವ್ರ ಹೆಸರು ಖಾತೆ ಮಾಡಿ ಕೊಟ್ಟಿದ್ದಾರೆ. ನಿಮ್ಮ ರಾಮನಾಥ್ಪುರಕ್ಕೆ ಸಮಸ್ಯೆ ಏನು ಮಾಡ್ಕೊಡ್ಲಿಕ್ಕೆ ಅವರಿಗೆ?
ಖಾತೆ ಮಾಡಿದ್ರು ಸರ್, ಹಕ್ಕುಪತ್ರ ಮಾತ್ರ ಕೊಟ್ಟಿದ್ರು.
ನನಗೆ ನೀವು ಇನ್ನು ಅರ್ಧ ಗಂಟೆ ಒಳಗಡೆ ಮಾಹಿತಿ ಕೊಡ್ಲಿ ಅಂದ್ರೆ ರೋಡ್ ಬ್ಲಾಕ್ ಮಾಡ್ತೀನಿ ನನ್ನಲ್ಲಿ. ನಾನು ರಾಜ್ಯಾಧ್ಯಕ್ಷ ಬೆಂಗಳೂರಿಂದ ಬಂದಿದ್ದೀನಿ ಇಲ್ಲಿಗೆ. ಮಾಡ್ಬೇಕು, 10 ನಿಮಿಷ ಒಳಗಡೆ ನನಗೆ ಡೀಟೇಲ್ಸ್ ಕೊಡ್ಬೇಕು ನೀವು ನನಗೆ. ಇಲ್ಲಾಂದ್ರೆ ರೋಡ್ ತಡೆ ಹಿಡಿತೀನಿ ಇಲ್ಲಿ. ಕಳ್ಸ್ಬೇಕು ಪಿಡಿಒನ. ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರ್ತೀರಿ, ಯಾವ್ದೋ ಪಕ್ಷಕ್ಕೆ ಯಾಕೆ ಸೀಮಿತವಾಗಿರ್ತೀರಿ ನೀವು? ನೀವು ಗೌರ್ಮೆಂಟ್ ಅಧಿಕಾರಿಗಳು, ನಿಮ್ಮನ್ನ ಯಾರು ಮಾತಾಡ್ಸ್ಬಾರ್ದು. ನೀವು ಹಂಗೆ ಕೆಲಸ ಮಾಡ್ಬೇಕು ಸರ್ ನೀವು.
ಬೇಕು ಬೇಕು.
ನಿಮ್ಗೆ ಜವಾಬ್ದಾರಿ ಇರ್ಬೇಕು ನಿಮ್ಗೆ. ಜನಗಳನ್ನ ಅಯ್ಯ ಅನ್ಸತ್ತೆ ನಿಮ್ಮ ರೂಲ್ಸಾ? ಎಷ್ಟು ನೋವಲ್ಲಿದ್ದಾರೆ ಒಬ್ಬೊಬ್ರು, ಕುಂಟ್ರು ಕುರುಡ್ರು ಮಕ್ಳಿದ್ದಾರೆ ಇಲ್ಲಿ. ಆ ಮಕ್ಳಲ್ಲಿ ಎತ್ಕೊಂಡು ಎಷ್ಟು ಸಲ ನಿನ್ನೆ DC office ಹತ್ರ ಬಂದಿದ್ರು ಅವರು. ಕಳ್ಸ್ಕೊಡಿ, ಬೇಗ ಕಳ್ಸ್ಕೊಡಿ ಇಲ್ಲಿಗೆ. ಹಿಡ್ಕೊಳ.
ಜೆರಾಕ್ಸ್ ಬೇಕಿತ್ತು.
ಎಲ್ಲ ಜೆರಾಕ್ಸ್ ತಗೊಂಡ್ರಮ್ಮ ಇಲ್ಲ.
ನಮ್ಮ ಪಂಚಾಯತ್ ಹಕ್ಕುಪತ್ರ ಕೊಟ್ಟಿರೋ ಆಗಿದೆ. ಬಟ್ ಅದೇನಂದ್ರೆ ಏನಂದ್ರೆ ಅಡಿ ಇಷ್ಟಂತ ಕಟ್ಟಿಸ್ಕೊಂಡ್ರೆ ಕಟ್ಕೊಂಡು
ಜೆರಾಕ್ಸ್ ತಂದಿದ್ರೆಲ್ಲ ಕೊಟ್ಬಿಡಿ ಇಲ್ಲಿ, ಹೇಳಿದ್ನಲ್ಲ. ನಿಶಾ, ನಿಶಾ, ಜೆರಾಕ್ಸ್ ಇದೆ, ಇರೋರ್ಗೆ ಇಸ್ಕೊಂಬಿಡು, ಕಲೆಕ್ಷನ್.
ಮಾಮೂಲಿ ಜೆರಾಕ್ಸ್ ತಂದಿದ್ದೀವಿ ಸರ್.
ಅಲ್ಲ, ಸರ್ಕಾರದ್ದು ಏನಿದೆ ಕಟ್ಟನ ಬಿಡ್ರಿ, ಸರ್ಕಾರದ ಕಟ್ತಾರೆ ಅವರು.
ಸರ್ಕಾರಕ್ಕೆ ಅಡಿಗೆ ಇಷ್ಟಂತ ಇವ್ರು ನಿಗದಿ ಮಾಡಿರ್ತಾರೆ. ರೆಗ್ಯುಲೇಷನ್ ಪಾಸ್ ಆಗಿರೋದು ಅದು ಅಷ್ಟು ಕಟ್ಟಲೇಬೇಕು, ಕಟ್ಕೊಡ್ಬೇಕು ಅದು ಹಕ್ಕು ಜನಪ್ರತಿನಿಧಿಗಳು ಬೇಕು.
ಖಾಲಿ
ಬರಲ್ಲ, ಅವರೇ ಕರ್ತಾರೆ.
ಎಲ್ಲ ಫೋನ್ ಮಾಡಕ್ಕಿಲ್ಲ ಸರ್.
ಇಲ್ದೇ ಇರೋ.
ಅಧ್ಯಕ್ಷರ ನಂಬರ್ ಇದ್ದರೆ ಕಾಲ್ ಮಾಡಿ.
ನಕೋ ಬಸ್.
ಮಾಡ್ಬಿಟ್ಟು ಕೈತಾರೆ
ಲೆಟ್ರ್ ಎಲ್ಲ ಅದು ಬರ್ಕೊಟ್ರಲ್ಲ.
ಬರ್ದ್ರ ಲೆಟರ್ ಅಲ್ರಿ,
ನಿಶಾ
ಹಾಂ.
ಬರ್ಕೊಟ್ರಲ್ಲ.
ಕೊಡ್ರಿ ಅಣ್ಣ.
ಅಣ್ಣ ಬರೋಣ ಇಲ್ಲಿ.
ಬರ್ದ್ರ ಒಂಚೂರು
ಸೀನಾ ಸೀನಾ
ಈ ಜೆರಾಕ್ಸ್ ಮಾಡ್ಸ್ಕೊ ಬರಪ್ಪ.
ನಿಶಾ ಎಲ್ಲಿ?
ಒಂದು ನಿಮಿಷ
ನೀವೆಲ್ಲ ಸೈನ್ ಮಾಡ್ರ ಇದ್ರಲ್ಲಿ.
ಯಾರು?
ಗೌರಿ.
ಅಣ್ಣ, ಒಂಚೂರು ಬರ.
ಏನೋ ಗೊತ್ತಿಲ್ಲ ಸರ್.
ಸೀನಾ
ಸ್ವಲ್ಪ ಬರೋಣ ಇಲ್ಲಿ. ಮೀಡಿಯಾದವ್ರು ಯಾವ ಸರ್ ಈಗ ನೀವೇನು ಮಾತಾಡ್ಸೋದು? ಕೇಳ್ತೀರಾ ನೀವು ನಮ್ಮನ್ನ ಈಗ?
ಹಾಂ, ಒಂಚೂರು ಕೂರ್ಸ್ಕೊಂಬಿಡಿ.
ಎಲ್ಲರೂ ನಿಂತ್ಕೊಳ್ಳೋದಾ?
ಇಲ್ಲ, ಇರಲಿ, ನಿಂತ್ಕೊಂಡಿರಕ್ಕಾಗ.
ಅಲ್ಲ, ಹಿಂಗೆ ಕುತ್ಕೊಳ್ತೀವಿ, ಹಿಂಗೆ ಕೇಳಿ ಆಯ್ತಾ?
ಓಕೆ,
ಸಮಸ್ಯೆ ಕೇಳ್ರಿ ಎಲ್ಲ ನೋಡಿ.
ಇಲ್ಲ,
ಕನೆಕ್ಟ್ ಆಯ್ತು, ಕನೆಕ್ಟ್ ಆಯ್ತು, ಕನೆಕ್ಟ್ ಆಯ್ತು. ಆಡಿಯೋ ಕನೆಕ್ಟ್ ಆಗ್ಬಿಡಿ, ತೊಂದರೆ ಇಲ್ಲ. ಸರ್, ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದು ಇದು?
ಇದು ಸುಮಾರು 2020ರಲ್ಲಿ ರಾಜೀವ್ ಗಾಂಧಿ ಅಡಿಯಲ್ಲಿ ವಸತಿ ಅಂತೇಳಿ ಪಾಪ ಕಡು ಬಡವರಿಗೆ
ಎಲ್ಲರದು ಸಿಗ್ನೇಚರ್ ಮಾಡ್ತಾರೆ.
ಬಿಜೆಪಿ ಸರ್ಕಾರ ಇರುವಂತ ಟೈಮಲ್ಲಿ ಮಾಡಿರ್ತಾರೆ ಪಾಪ. ಈಗ ಏನಂದ್ರೆ ಎಲ್ಲ ಯಾರು ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ಈ ಬೇರೆ ಪ್ರದೇಶದಲ್ಲಿ ಇರುವಂತ ಯಾರು ಅಮಾಯಕರು ಬಡವರಿದ್ದಾರೆ, ಕೂಲಿ ಕಾರ್ಮಿಕರು, ಗಾರೆ ಕೆಲಸ ಮಾಡೋರು, ಆಮೇಲೆ ರೈತರ ಮಕ್ಕಳು, ಅವ್ರಿವ್ರು ಕೆಲಸ ಇಲ್ಲದೆ ಯಾರ ಮನೆ ಇಲ್ದಲೆ ಕೂಲಿ ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ದೇ ಇರೋಂಥ ಸಂದರ್ಭದಲ್ಲಿ ಗಾಂಧೀಜಿ ಕೊಡ್ರಪ್ಪ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನೋಡಿ, ವಸತಿ ನಿಗಮದಿಂದ ಹಕ್ಕುಪತ್ರ ಇಡೀ ಕರ್ನಾಟಕದಾದ್ಯಂತ ಕೊಟ್ಟಿರ್ತಾರೆ. ಬರೀ ರಾಮನಾಥ್ಪುರಕ್ಕಷ್ಟೇ ಕೊಟ್ಟಿಲ್ಲ.
ಅವ್ರು ಅಲ್ಲಲ್ಲೇ ಸುತ್ತ ಇರ್ತಾರೆ ಸರ್, ಬಟ್ ಹೊರಗಡೆ ಬರಲ್ಲ.
ಇಲ್ಲ, ನಿಮ್ PDO ಇಲ್ಲೇ ಇದ್ರು ಬೆಳಿಗ್ಗೆ.
ಅಲ್ಲ ಸರ್, ಇಲ್ಲಿಂದ ಬಂದಾಗ ಇಲ್ಲಿಂದ ಬಂದಲ್ಲ, ಇಲ್ಲಿಂದ ಬಂದವರು ಗೇಟ್ ಬರಲಿಲ್ಲ, ಅಲ್ಲಿಂದಾಗಿ ಹೋಗಿ ಅವನ ಹತ್ರ
ನಾನು ಫೋನ್ ಮಾಡಿದೆ, ನೀವು ಫೋನ್ ಮಾಡಿದ ತಕ್ಷಣ AW ಚೆಸ್ಕಾಮ್ AW water supply problem ಆಗಿದೆ, ಅದು ಕಾಟ್ವಾಡ ಟೊಬಾಕೋ ಬೋರ್ಡ್, ಅದನ್ನ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಯಾಕಂದ್ರೆ ಕುಡಿಯೋ ನೀರು ಸಮಸ್ಯೆ ಆಗ್ತದೆ.
ಇಲ್ಲ ಸರ್, PDO ಸ್ವಲ್ಪ ಇದಾನೆ, ಸ್ವಲ್ಪ ನೀವು ಅಲ್ಲಿ ಅಧಿಕಾರಿ ಇದ್ದೀರಿ.
ಇರ್ಲಿ, ನಾನು ಮಾತಾಡ್ತೀನಿ. ಏನ್ ಸಮಸ್ಯೆ
ಸ್ವಲ್ಪ ಸ್ಟ್ರಾಂಗ್ ಆಗಿ ಸರ್, ನಿಮ್ ಕೆಲಸ ನೀವು ಮಾಡ್ಲೇಬೇಕು.
ನಾನು ಮುಲಾಜಿಲ್ದೆ ನಮ್ಮ PDOಗಳಾಗಲಿ ಮತ್ತೊಬ್ಬರಾಗಲಿ ನಾನು ನೋಟಿಸ್ ನೋಟಿಸ್ಗಳು ಕೊಟ್ಕೊಡ್ತೀನಿ. ನನ್ಗೇನಾದ್ರು ನಾನು ನೋಡಿದಾಗ ಏನಾದ್ರು ನೋಟಿಸ್ ಕೊಡ್ತೀನಿ. ನಾನು ಆ ಥರ ಇದರಲ್ಲಿ ನಾನು ಎಷ್ಟು ಜನಗಳಿಗೆ ಅನುಕೂಲ ಮಾಡಬೇಕು ಆ ಥರ
ಸರ್, ನಾನು ಬೆಂಗಳೂರಿಂದ ಯಾವುದೋ ವಿಷಯಕ್ಕೆ DC ಆಫೀಸಿಗೆ ಬಂದೆ ಸರ್. ಪಾಪ ಇವರೆಲ್ಲ ಮಕ್ಕಳು ನೋಡಿ ನಿನ್ನೆ ನಾನು ಇನ್ನೂ ಹೋಗಿಲ್ಲ. ನಾನು ನಾಳೆ 17 ತಾರೀಕು ದೊಡ್ಡದೊಂದು ಪ್ರತಿಭಟನೆ ಇಟ್ಕೊಂಡಿದ್ದೀನಿ. ರಾತ್ರಿ ಬಂದು ಇಲ್ಲೇ ಇದೇ ಇದೇ ಊರು ಆಳ್ತಾ ಇದ್ದೀನಿ.
ಮಾಡ್ತಾ ಇದ್ದು ಒಳ್ಳೇದಕ್ಕೆ ಬಿಡಿ.
ಇಲ್ಲ ಸರ್, ನಮ್ಮನ್ನು ನೋಡಿ ಇವ್ರು ಯಾರಾದ್ರೂ 1 ರೂಪಾಯಿ ಕೊಟ್ಟಿದ್ದಾರೆ ಕೇಳಿ ಸರ್ ನನಗೆ. ಟೀ ಸರ್, ನಾನು ಹೇಳ್ತೀನಿ, ನಾನು ಟೀ ತಗೊಳ್ಳಲ್ಲ, ನಾನು ಸ್ವಂತ ದುಡ್ಡಲ್ಲಿ ಬಂದಿದ್ದೀನಿ ಸರ್. ಇಂಥ ಕೆಲಸಗಳು ಮಾಡಕ್ಕೆ, ಯಾಕಂದ್ರೆ ನಮ್ಮ ಉದ್ದೇಶ ಸರ್ ಅದು.
ಅದ್ರಲ್ಲಿ ಬೇರೆ ಹಕ್ಕುಪತ್ರ ಒಂದು ಐದು ಆರು ಇಟ್ಕೊಂಡಿದ್ದಾರೆ ಸರ್ ಕೆಲವರು.
ಕೊಡ್ತಾನೆ ಇಲ್ಲ.
ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಅವ್ರು ಏನ್ ಹೇಳ್ಬೇಕು ಸರ್, ಅವ್ರು
ಬರೀ ಆಧಾರ ಕಾರ್ಡ್ ಪ್ರೊಸೀಡಲ್ ಇದೆ, ಪ್ರೊಸೀಡಲ್ ಇದೆ ಅಂತಿದ್ದಾರೆ, ಇನ್ನೇನು ಕೊಡ್ತಾನೆ ಇಲ್ಲ.
ಯಾರಾದ್ರೂ ಒಬ್ರು ನನಗೆ ಬುಧವಾರ ನಿಮ್ಮಲ್ಲಿ ನೀವು ಒಬ್ರು ಬನ್ನಿ ಸಾಕು. ಬುಧವಾರ ಅಥವಾ ಗುರುವಾರ ಬನ್ನಿ, ಬುಧವಾರ ಫುಲ್ ಬಿಡೋಣ ನಂಗೆ ಆಫೀಸಿಗೆ ಗುರುವಾರ.
ಸರ್, 2 ಡೇಸ್ ಲೇಟ್ ತಗೊಳ್ಳಿ ಸರ್, ನಮಗೆ ಕೆಲಸ ಬುಧವಾರನೇ ಬೇಡ ಸರ್.
ಮಂಡೇ ಬೇಡ, ಮಂಡೇ ಮಾಡ್ಕೊಡಿ ಸರ್.
ಸರ್.
ಯಾಕೆಂದ್ರೆ ನನಗೆ ಗೊತ್ತಾ, ಈಗ ನಾವು ಒತ್ತಡದ ಮರ್ತೋಗ್ಬಾರ್ದು ಅಂತ.
ಸರ್, ನೀವು ಇಲ್ಲಿದ್ರೆ ಆಗಲ್ಲ ಸರ್ ಕೆಲಸ. ನೀವು ದಯಮಾಡಿ ಇಲ್ಲಿದ್ರೆ ಆಗಲಿಲ್ಲ.
ಅಲ್ಲಿ ಏನು
ನೀವು ದಯಮಾಡಿ ಅಲ್ಲಿಗೆ ಹೋಗ್ಬೇಕು. ಎಲ್ಲಿಗೆ?
ಸ್ಪಾಟಿಗೆ.
ಆ ಸ್ಪಾಟಿಗೆ ಹೋದ್ರೇನೆ ಸರ್ ಅವ್ರ ಪರಿಸ್ಥಿತಿ ಅರ್ಥ ಆಗುತ್ತೆ.
ಬುಧವಾರ ಕೊಡ್ಲಿ ರಿಪೋರ್ಟ್, ಆಮೇಲೆ ನಾವು ಒಂದು ಟೀಮ್ ಮಾಡ್ಕೊಂಡು ನಾವು ಹೋಗೋಣ.
ನೀವು ಸೋಮವಾರ ಹೋಗಿ ಸರ್, ನೀವು ಮಾಡ್ಬೇಕಾಗಿರೋದು ಏನ್ ಗೊತ್ತಾ ಸರ್? ಅದೇ ಆಯೋಗ ಅಂತೀವಲ್ಲ ಸರ್, ಒಂದು ಟೀಮ್ ಮಾಡ್ಕೋಬೇಕು.
ಟೀಮ್ ಮಾಡ್ಕೋಬೇಕು. ನಾನು
ನೀವು ಟೀಮ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಕೆಲಸ ಆಗುತ್ತೆ ಸರ್. ಇದು ಆ ಬಡವರು ಒಂದು ಸಹಾಯ ಮಾಡ್ಕೊಳ್ಳಿ ಸರ್.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅವ್ರು ಬುಧವಾರ ಏನು ಕೊಡ್ತಾರೆ, ನಮ್ದೊಂದು ಟೀಮ್ ಫಸ್ಟ್. ನಾವು ಈಗ ಎಲ್ಲದಕ್ಕೂ ನಾವೇ ಹೋಗೋಕ್ಕಾಗಲ್ಲ. ನಮ್ಮ ಏಡಿಗಳಿದ್ದಾರೆ, ಏಡಿಗಳನ್ನ ಕಳಿಸಿ ವೆರಿಫೈ ಮಾಡಿಸಿ ರಿಪೋರ್ಟ್ ತೊಗೊಂಡು, because ಈಗ ನಾವು ಇದು ಏನೇ ಸಮಸ್ಯೆ ಆದರೂ ನಾವು ರಿಪೋರ್ಟ್ ಕೊಡ್ತಾ ಇರಬೇಕು ಹೈಯರ್ ಆಫೀಸರ್ಸ್ಗೆ. ನಾವು ಅದು ಬೇಸಿಕ್ ಏನಾಗಿದೆ, ವಸ್ತುಸ್ಥಿತಿ ಏನಿದೆ ಅದನ್ನು ನಾವು ಅರ್ಥ ಮಾಡ್ಕೊಂಡೇ ಕೊಡಬೇಕು. ಸುಮ್ಮನೆ ರಿಪೋರ್ಟ್ ಕೊಡೋಕ್ಕಾಗಲ್ಲ. ಹಾಗಾಗಿ ನಾನು ಅದನ್ನೇ ಹೇಳ್ತಾ ಇರೋದು, ಬುಧವಾರ ಆಗಲಿ, ನೆಕ್ಸ್ಟ್ ಸೋಮವಾರದೊಳಗಡೆ ನಾವು ಟೀಮ್ ರಿಪೋರ್ಟ್ ಕೊಟ್ಮೇಲೆ ಮಾಡೋಣ. ಅದು ಏನು ಫ್ಯಾಕ್ಚುಯಲ್ ಇದೆ ರಿಪೋರ್ಟ್ ತೊಗೊಂಡು ನಾನು ಅದಕ್ಕೆ ತಕ್ಕಂತೆ ನಾವು ಇದು ಮಾಡ್ತೀವಿ. ನಮ್ಮ ಕಡೆಯಿಂದ ಏನು.
ಸರ್, ಈಗ ನಾನು ಹೇಳೋದೇನಂದ್ರೆ, ಒಂದು ಸಲ ಹಕ್ಕುಪತ್ರ ವಿತರಣೆ 40 40 30 ಕೊಟ್ಟ ಮೇಲೆ ಅವ್ರದ್ದು ಚೇಂಜ್ ಮಾಡೋದು ಬರುತ್ತೆ ಸರ್ ಅದು? ಅಲ್ಲ, ನಿಮ್ಗೆ ಏನಾದ್ರು ಗೊತ್ತಾ? ನನಗೆ ಗೊತ್ತಿಲ್ಲ ಸರ್, ನಿಮ್ಗೆ ಏನಾದ್ರು ಗೊತ್ತಿದ್ಯಾ?
ಅಲ್ಲ, ಯಾರು ಯಾರು ಸರ್ಕಾರದ ಮಾರ್ಗಸೂಚಿ ನಾವು ಚೇಂಜ್ ಮಾಡೋದಕ್ಕಿಲ್ಲ, ಸರ್ಕಾರದಿಂದಾನೇ ಆಗ್ಬೇಕು.
ಅಲ್ವಾ ಸರ್?
ಅದು ಸರ್ಕಾರದ್ದಲ್ವಾ?
ಇದು ಲೆಟರ್ ಕೊಡಪ್ಪ, ಮನವಿ ಕೊಡಪ್ಪ.
ಜೆರಾಕ್ಸ್ಗೆ ಹೋಗಿ.
ಜೆರಾಕ್ಸ್ ಹೋಗಿದ್ಯಾ? ಬಿಡ್ರಿ, ಲೇಟ್ ಆಗುತ್ತೆ. ಅವರು ಪಾಪ, ಅವ್ರು ಊಟಕ್ಕೆ ಹೋಗ್ಬೇಕು, ನಮ್ಮನ್ನೇ ಕಾಯ್ತಾರೆ ಪಾಪ.
ಇದು ಸಂವಿಧಾನ ಜಾಗೃತಿ ಜಾಥಾ ಒಂದು 3 ಗಂಟೆಗೆ ಮೀಟಿಂಗ್ ಇದೆ. ಹಂಗಾಗಿ ಅದೊಂದು ಈ ಬರೀ ಮೀಟಿಂಗ್.
ಏನು ಕರ್ನಾಟಕದಾದ್ಯಂತ ಇದೆಯಾ ಜಾಥಾ?
ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಇದಾಗ್ತಾ ಇದೆ. ಇದು ಅರಿವು ಕಾರ್ಯಕ್ರಮನೇ ಅದನ್ನು, ಅದು ಈ ಥರನೇ ಸಂವಿಧಾನದ ಬಗ್ಗೆ ಎಲ್ರಿಗೂ.
ಯಾವ ತರ ಮಾಡ್ಬೇಕು, ಯಾವ ತರ ಕಾನೂನಲ್ಲಿ.
ಸಂವಿಧಾನ ನಿಮಗೆ ಏನೇನು
ಅಯ್ಯೋ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ಕೊಟ್ಟು ಹೋದ್ರು ಸರ್, ಕಳ್ಳರನ್ನ ಬಿಟ್ಟು ಹೋದ್ರು ಅಷ್ಟೇ. ನಿಜವಾಗ್ಲೂ ಸರ್, ನಮ್ಮ ಅವ್ರು ಬರೆದಂತ ಸಂವಿಧಾನ ಇವತ್ತೇನಾದ್ರು ಸಾಹೇಬ್ರು ಇದ್ದಿದ್ರೆ, ಅಂತ ಅಂತ ವ್ಯಕ್ತಿ ಇದ್ರೆ ಇವತ್ತು ಏನೋ ಮಾಡ್ಕೊಂಡ್ಬಿಡ್ತಿದ್ರಿ ಇಂಥವ್ರನ್ನೆಲ್ಲ ನೋಡಿ.
ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು.
ಖಂಡಿತ.
ಇಂಥ ಜನ.
ಇಂಥವ್ರನ್ನೆಲ್ಲ ಬಿಟ್ಟು ಹೋದ್ವಲ್ಲ ಅಂತ ಹೇಳಿ.
ಬರ್ದಿರೋದ್ರಲ್ಲಿ ಒಂದು ಭಾಗನೂ
ಅವ್ರ ಸೆಷನ್ ಬೇರೆ ಇದೆ, ಬಜೆಟ್ ಇದೆ ಈ ಮಂತ್. ಹಾಗಾಗಿ ಸ್ವಲ್ಪ ಈ ಮಂತ್ ಸ್ವಲ್ಪ ಎಲ್ಲ ಇಯರ್.
ಸರ್, ನಮಗೆ ನೋಡಿ ಸರ್, ನೀವು ಸರ್ ಇವತ್ತು ತಾರೀಕು ಎಷ್ಟಪ್ಪ? 9 ಅಲ್ವಾ ಸರ್? 20ನೇ ತಾರೀಕು ಹೊತ್ತಿಗೆ ಮಾಡ್ಕೊಳ್ಳಿ ಸರ್, ನಮಗೆ ತೊಂದರೆ ಇಲ್ಲ.
ನಾನು ಅದನ್ನೇ ಹೇಳ್ತಾ ಇರೋದು. ಏನ್ ಬರುತ್ತೆ ಪರಿಶೀಲಿಸಿ ನಾನು ರಿಪೋರ್ಟ್ ಕೊಡ್ಬೋದು ಅಷ್ಟೇ. ನಾನು ಅದೇ ಹೇಳ್ತೀನಿ, ಇಂಪ್ಲಿಮೆಂಟಿಂಗ್ ನಾನಲ್ಲ, ಇಂಪ್ಲಿಮೆಂಟಿಂಗ್ ಇಲ್ಲ, ಅಡ್ಮಿನಿಸ್ಟ್ರೇಟಿವ್ ಅಥಾರಿಟಿ.
ಸರ್, ನಿಮ್ ಅಲ್ಲ ಸರ್, ನಿಮ್ ಕಡೆಯಿಂದ ಏನು ಹೋಗ್ಬೇಕು ಅದು ಹೋಗಿ ಸರ್. ನಿಮ್ಮ ಹೈಯರ್ ನೀವೇ ಕಳಿಸ್ಬೇಕು, ಕೆಳಗಡೆಗೆ ನೀವೇ ಕಳಿಸ್ಬೇಕು, ನೀವಿಲ್ಲಿ ಮಿಡ್ಲ್.
ಮಿಡಲ್.
ಆಮೇಲೆ ನಾವಲ್ಲಿ ಮಾತಾಡ್ಕೊಂತೀವಿ ಸರ್. ಏನ್ ಸರ್, ನಾವು ಡಿಸಿಗೆ ಮಾತಾಡ್ಬೇಕಾ, ಸಿಇಒಗೆ ಮಾತಾಡ್ಬೇಕಾ, ಇದಕ್ಕೆ ಏನೇನ್ ಸಂಬಂಧಪಟ್ಟಿದೆ, ನಾವೇನು ಮಾತಾಡ್ಬೇಕು ಮಾಡ್ತೀವಿ ಸರ್. ಈ ಅಧಿಕಾರಿಗಳು ಯಾರು ಕುಮ್ಮಕ್ಕಲ್ಲಿದ್ದಾರೆ ಅವ್ರನ್ನೆಲ್ಲ ನಾವು ಏನ್ ರಿಮೂವ್ ಮಾಡಿಸ್ಬೇಕು ಅದನ್ನ ಖಂಡಿತವಾಗ್ಲೂ ಮಾಡಿಸ್ತಾರೆ, ಬಿಡೋದಿಲ್ಲ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ರೈತರನ್ನೋರು ಈಗಲೇ ಆಗ್ಲೇ ಸತ್ತೋಗಿದ್ದಾರೆ ಪಾಪ. ರೈತರ ಮಕ್ಳಿಗೆ ಕೊಟ್ಟಿರುವಂತ ಒಂದು ಸ್ವಲ್ಪ ಅನ್ನನ ಕಿತ್ಕೊಳ್ಳೋಕೆ ಓಡಾಡ್ತಿದ್ದಾರೆ ಅಂದ್ರೆ ಇವರು ಏನ್ ಮಾಡ್ಬೇಕು ಸರ್? PDO ಮನ್ಸು ಮಾಡಿದ್ರೆ ಅರ್ಧ ಗಂಟೆ ಕೆಲಸ ಅದು. ನೋಡಪ್ಪ, ನನ್ನ ಕೆಲಸ ನಾನು ನಿಯತ್ತಾಗಿ ಮಾಡ್ತಾ ಇದ್ದೀನಿ, ನಾಳೆ ದಿವಸ ನನ್ನ ಕೆಲಸ ಹೋಗುತ್ತೆ ಅನ್ನೋದು ಜವಾಬ್ದಾರಿ ಇಟ್ಟು ಕೆಲಸ ಮಾಡಿದ್ರೆ, ನಾಳೆ ನೋಡಿ ಸರ್, ಅವ್ರು 5ನೇ ಏನ್ ಹೇಳಿದಾರೆ ಬುಧವಾರ ಆಗ್ಲಿಲ್ಲ ಅಂದ್ರೆ ಅವ್ರ ಮೇಲೆ ನಾವು ಹೈಕೋರ್ಟಿಗೆ ಕೇಸ್ ಹೋಗ್ತೀವಿ, ಅವ್ರ ಮೇಲೆ ಕೇಸ್ ಫೈಲ್ ಮಾಡ್ತೀವಿ ನಾವು. ನಾವು ಅದಕ್ಕೇನು ಜಗ್ಗಲ್ಲ.
ನಿಮ್ಮ ರೈತರದೆಲ್ಲ ಫ್ರೂಟ್ ಸೈಟ್ ಇದೆಲ್ಲ ಆಯ್ತಾ?
ಫ್ರೂಟ್ಸ್.
ಹಕ್ಕುಪತ್ರ ಮಾತ್ರ ನೀಡಿರೋದು.
ಅದಲ್ಲ ಅದಲ್ಲ.
ಫ್ರೂಟ್ಸ್ ಬಿಡು.
ಬೇರೆ ವಿಷಯ. ಇವ್ರಿಗೆ ಹೇಳ್ತಾ ಇರೋದು. ಎಲ್ಲರಿಗೂ ಗೊತ್ತಲ್ವಾ ಫ್ರೂಟ್ಸ್ ಬಗ್ಗೆ?
ಗೊತ್ತು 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 ಸರ್.
ಅದೊಂಚೂರು ಅವೇರ್ನೆಸ್ ಕೊಡಿ ತುಂಬಾ.
ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಂಡಿಲ್ಲ ಕೆಲವು ಮಾಡಿಸ್ಕೊಂಡಿಲ್ಲ.
ಈಗ ನಾನು ಹೇಳ್ತಾ ಬೆನಿಫಿಟ್ಸ್ ಸಿಗಲ್ವಲ್ಲ, 2,000-2,000 ಬರ ಪರಿಹಾರ ಅವು ಇವೆಲ್ಲ ಬರುತ್ತೆ.
ಅಲ್ಲ, ಇಲ್ಲ, ಅದನ್ನ ಅದಕ್ಕೆ ಸರ್ ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಕೂಡ 2,000 ರೂಪಾಯಿ ಹೆಕ್ಟೇರ್ಗೆ.
ಅಲ್ಲ, ನಾನು ಹೇಳೋದು ರಿಜಿಸ್ಟರ್ ಆಗ್ಲಿ ಫಸ್ಟ್. ಬರೋದನ್ನು ಹೋಗುತ್ತಲ್ಲ.
ಎಲ್ಲರೂ ಮಾಡ್ತಿದ್ದಾರೆ. ಹೆಕ್ಟೇರ್ಗೆ ಸರ್, ಹೆಕ್ಟೇರ್ಗೆ 100 ಗುಂಟೆ, ಒಂದು ಹೆಕ್ಟೇರ್ 100 ಗುಂಟೆ ಸರ್, 20 ರೂಪಾಯಿನ ಸರ್ ಪರಿಹಾರ. ಒಂದು ಪೇಪರ್ ಜೆರಾಕ್ಸ್ಗೆ 10 ರೂಪಾಯಿ ಕೊಡ್ಬೇಕು ಸರ್.
ನಾನು ಹೇಳೋದು ಏನಂದ್ರೆ ಫಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾಕಂದ್ರೆ ರಿಜಿಸ್ಟರ್ ಐಡಿ ಬಂದ್ರೆ ಫರ್ದರ್ ಎನಿಥಿಂಗ್ ಬರುತ್ತೆ.
ಏ, ನಮ್ದು ಎರಡು ತಗೊಳ್ಳ, ನಮ್ದು ಇನ್ನೊಂದು ತಗೊಂಡು ನಾವು ಕೊಟ್ಟವಲ್ಲ ಅದು ಅಲ್ಲೂ ಅಲ್ಲಿ ಇವ್ರು ಕೊಟ್ಟವಲ್ಲ ಅಲ್ಲೊಂದು. ಸರಿ ಸರಿ ಬಿಡಿ, ಇಲ್ಲಿ ಅಕ್ಲಮೆಂಟಿಗ ತಗೊಳಪ್ಪ ಫೋಟೋ ತಗೊಳ್ರಮ್ಮ. ಈ ಕಡೆ ಬರ್ರಿ ಸ್ವಲ್ಪ. ಯಾರ ಅಧ್ಯಕ್ಷ ಉಪಾಧ್ಯಕ್ಷ? ಏ ಬರ್ರ ನೀವು. ಇವರೆಲ್ಲ ಹೊಸ
ಒಬ್ರೇ ಸಾಕು ಬಿಡಿ.
ಜೊತೆಲಿ ಇಲ್ಲಿ ಸರ್, ಇಲ್ಲ ಇಲ್ಲ, ನಾನು
ಅಲ್ಲ, ಕರೀರಿ, ಒಂದಿಬ್ರು ಕರೀರಿ, ಎಲ್ಲರೂ ಬೇಡ.
ಬಾರಮ್ಮ, ಅವ್ರು ಯಾರು? ಏ ಬಾರಮ್ಮ, ಬಾರಮ್ಮ ನೀನು. ಸರ್, ಇವರೆಲ್ಲ ಹೊಸ ಸರ್, ಇವರೆಲ್ಲ ಯುವ ಯುವ ಪೀಳಿಗೆ. ಕರ್ನಾಟಕದಲ್ಲಿ 31 ಜಿಲ್ಲೆ ಒಳಗಡೆ 220 ಕ್ಷೇತ್ರದಲ್ಲಿ ಇದೆ ಸರ್.
ಅಣ್ಣ, ಕೂತ್ಕೊಳ್ಳಿ.